ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Asha vlogs. ಯಾರು ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾತ್ರ ಮಾಡೋದು ಮರಿಬೇಡಿ, ಓಕೆನಾ? ನಿಮ್ಗೆ ತಮ್ಲೈನಲ್ಲೇ ಗೊತ್ತಾಗಿದೆ ಅನ್ಕೊಂಡಿದ್ದೀನಿ ನಾನು ಯಾಕೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ ಅಂತಂದ್ರೆ, ನನಗೆ ಮಾಡಬೇಕು ಅಂತ ಏನು ಅನ್ಕೊಂಡಿರ್ಲಿಲ್ಲ. ನಾನು ಸ್ಟಿಚಿಂಗ್ ಫಸ್ಟ್ ಸ್ಟಾರ್ಟ್ ಮಾಡ್ಕೊಂಡಿದ್ನ. ಸ್ಟಿಚಿಂಗ್ ಹೆಂಗೋ ಟ್ರೈನಿಂಗ್ ಹೋಗ್ತಾ ಇದ್ದೆ, ನಾನು ಕಲ್ತ್ಕೊಂಡಿದ್ದೀನಿ, ಇನ್ನೊಬ್ರಿಗೂ ಹೆಲ್ಪ್ ಆಗಲಿ ಅಂದ್ಬಿಟ್ಟು ನಾನು ಸ್ಟಿಚಿಂಗ್ ವಿಡಿಯೋ ಮಾಡೋಣ ಫಸ್ಟ್ ಅಂದ್ಬಿಟ್ಟು ನಾನು ಸ್ಟಾರ್ಟ್ ಮಾಡ್ಕೊಂಡೆ. ವಿಡಿಯೋ ನಾನು ಮಾಮೂಲಿ ಬ್ಲೌಸು, ಡ್ರೆಸ್ಸು ಪ್ರತಿಯೊಂದು ಎಲ್ಲ ಕಲ್ತ್ಕೊಂಡೆ. ಡ್ರೆಸ್ ಮಾತ್ರ ಫಸ್ಟೇ ಕಲ್ತ್ಕೊಂಡಿದ್ದೆ, ಬ್ಲೌಸ್ ಮಾತ್ರ ಇವಾಗ ಹೋಗಿ ಕಲ್ತ್ಕೊಂಡೆ. ಅದಕ್ಕೆ ನಾನು ಕಲ್ತಿದ್ದೀನಿ, ಇನ್ನೊಬ್ರು ಪಾಪ ಹೆಲ್ಪ್ ಆಗ್ಲಿ, ಎಲ್ಲರೂ ಮನೇಲೇ ಇರ್ತಾರಲ್ವಾ, ನಾನು ಮನೇಲೇ ಇರ್ತೀನಿ, ಮಕ್ಳು ಇಬ್ರು ಮಕ್ಳು ಇಟ್ಕೊಂಡು ಹೊರಗೆಲ್ಲೂ ಹೋಗಕ್ ಆಗ್ತಾ ಇರ್ಲಿಲ್ಲ. ಅದಕ್ಕೋಸ್ಕರ ನಾನು ಮನೇಲೇ ಏನಾರ ಮಾಡೋಣ ಅಂದ್ಬಿಟ್ಟು ನಾನು ಬೆಳಗ್ಗೆ ಸ್ಕೂಲಿಗೆ ಹೋಗಿದ ತಕ್ಷಣ ನಾನು ಟೈಲರಿಂಗ್ ಹೋಗ್ತಿದ್ದೆ. ಒಂದು 10:30 to 11:30 ಹಂಗೆ ಹೋಗ್ಬಿಟ್ಟು ನಾನು ಕಲ್ತ್ಬಿಟ್ಟು ಬರ್ತಾ ಇದ್ದೆ. ಅದಕ್ಕೆ ಕಲ್ತಿದ್ದೀನಲ್ಲ, ಇನ್ನೊಬ್ರಿಗೆ ಹೆಲ್ಪ್ ಆಗ್ಲಿ ಅಂದ್ಬಿಟ್ಟು ನಾನು ಫಸ್ಟ್ ಯೂಟ್ಯೂಬಲ್ಲಿ ಸ್ಟಿಚಿಂಗ್ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡೆ. ಅದು ನನಗೆ ಗೊತ್ತಿರ್ಲಿಲ್ವಲ್ಲ, ಫಸ್ಟಿಗೆ ಹಿಂಗೆ ವ್ಯೂಸ್ ಆಗುತ್ತೆ, ಸಬ್ಸ್ಕ್ರೈಬ್ ಆಗುತ್ತೆ ಅಂತ ಗೊತ್ತಿರ್ಲಿಲ್ಲ. ಅದಕ್ಕೆ ಯಾರು ನೋಡೋದಿಲ್ವೇನೋ, ಇಷ್ಟ ಇಲ್ವೇನೋ ನನ್ನ ವಿಡಿಯೋ, ನಾನು ಮಾಡ್ತಿರೋದೇ ಇಷ್ಟ ಇಲ್ವೇನೋ ಅಂತ ಅನ್ಕೊಂಡು ನಾನು ಸುಮ್ಮನಾಗ್ಬಿಟ್ಟೆ. ಹಂಗಾದ್ರೂ ಡ್ರೆಸ್ಸು, ಬ್ಲೌಸು ಮತ್ತೆ ಪ್ರತಿಯೊಂದನ್ನು ಹೇಳ್ಕೊಡಕ್ ಸ್ಟಾರ್ಟ್ ಮಾಡ್ಕೊಂಡೆ. ಫಸ್ಟಿಂದ ಫಸ್ಟ್ ಪೇಪರ್ ಕಟ್ಟಿಂಗು, ಆಮೇಲೆ ಲೈನಿಂಗು, ಆಮೇಲೆ ವಿತೌಟ್ ಲೈನಿಂಗು, ಆಮೇಲೆ ಡ್ರೆಸ್ಸು ಎಲ್ಲದನ್ನು ಹಾಕಕ್ ಸ್ಟಾರ್ಟ್ ಮಾಡಿದೆ. ಆಮೇಲೆ ಮಧ್ಯದಲ್ಲಿ ಸುಮ್ಮನೆ ಎಲ್ಲಾರು ಏನೆಲ್ಲ ಒಂದೊಂದು ಎಲ್ಲಾರ್ದು ಇದ್ದಿದ್ದೆ ಅಲ್ವಾ ಮನೇಲಿ. ಆಮೇಲೆ ಹಂಗೆ ಹಿಂಗೆ ಜಗಳ ಎಲ್ಲ ಆಯ್ತು, ಯಾಕೆ ಮಾಡ್ತೀಯ ಹಂಗೆ ಹಿಂಗೆ ಅಂತ ಎಲ್ಲ. ಅದಕ್ಕೆ ನಾನು ಬಿಟ್ಬಿಟ್ಟೆ, ಮತ್ತೆ ಮಧ್ಯದಲ್ಲಿ ಸ್ಕಿಪ್ ಮಾಡಿದೆ. ಒಂಥರ ಮನ್ಸಿಗೆ ಬೇಜಾರಾದ್ರೆ ವಿಡಿಯೋ ಮಾಡೋಕ್ಕೂ ಆಗಲ್ಲ ನನಗೆ. ಆಮೇಲೆ ಒಂಥರ ಮನ್ಸಲ್ಲಿ ಅಯ್ಯೋ ಹಿಂಗ ಅಂದ್ರಲ್ಲ ಹಂಗಂದ್ರಲ್ಲ ಅಂತ ಮನ್ಸಲ್ಲಿ ಅನ್ಕೋಬಿಡ್ತೀನಲ್ವಾ, ಅದಕ್ಕೋಸ್ಕರ ನಾನು ಬಿಟ್ಬಿಟ್ಟೆ, ಗ್ಯಾಪ್ ಮಾಡಿದೆ. ಒಂದು 2 ತಿಂಗಳು 3 ತಿಂಗಳು ಮಧ್ಯದಲ್ಲಿ ಬಿಟ್ಬಿಟ್ಟೆ. ಮತ್ತೆ ಆಮೇಲೆ ಅನಿಸ್ತಾ ಇತ್ತು, ಏನಾರ ಒಂದ್ ಮಾಡ್ಬೇಕಲ್ವಾ, ಮನೇಲಿದ್ದು ಏನ್ ಮಾಡೋಣ ಏನ್ ಮಾಡೋಣ ತಲೆ ಓಡಿಸ್ತಾ ಇದ್ದೆ. ಆಮೇಲೆ ಸ್ಟಿಚಿಂಗ್ ಎಲ್ಲ ಬರ್ತಾ ಇತ್ತು, ಇಲ್ಲಿ ಫ್ಲಾಟ್ ಅಲ್ಲೆಲ್ಲ ಕೇಳ್ತಾ ಇದ್ದೆ ಫ್ರೆಂಡ್ಸ್ ಎಲ್ಲ ಕೇಳ್ಬಿಟ್ಟು ನಾನು ಒಂದ್ 2 3 ಡ್ರೆಸ್ ಎಲ್ಲ ಬಂದ್ರೆ ಆಮೇಲೆ ಹಂಗಿಂಗೆ ನಿಮ್ಮ ಕಸ್ಟಮರ್ಸ್ ಅಂದ್ಮೇಲೆ ನಿಧಾನಕ್ಕೆ ಪ್ರೀತಿನ ಮಾತಾಡ್ಬೇಕು, ಇಲ್ಲ ಅಂದ್ರೆ ಯಾರು ಕಸ್ಟಮರ್ಸ್ ನಮಗೆ ಬಟ್ಟೆ ಕೊಡೋದಿಲ್ಲ. ಅದಕ್ಕೋಸ್ಕರ ನಾನು ಎಲ್ಲಾರನ್ನು ಫ್ರೆಂಡ್ ತರ ಮಾಡ್ಕೊಂಡು ಒಂದೊಂದೇ ಬ್ಲೌಸ್ ಇದ್ರೆ ಕೊಡ್ತೀರಾ, ನಾನು ಕೇಳೋದ್ರಲ್ಲ ಏನ್ ತಪ್ಪಿಲ್ವಲ್ಲ, ನಾನೇನು ಯಾರ ತಲೆ ಮೇಲೆ ಇದ್ ಮಾಡ್ಬಿಟ್ಟು ದುಡ್ಡು ಮಾಡ್ತಾ ಇದೀನ ಇಲ್ವಲ್ಲ. ನಾನು ಹೋಗ್ಬಿಟ್ಟು ಒಬ್ರ ಹತ್ರ ಕೇಳಿ ಹೊಲ್ಕೊಡ್ತೀನಿ ಅಂದ್ಬಿಟ್ಟು ನಾನು ಇಸ್ಕೊಬಿಟ್ಟು ಹೊಲ್ಕೊಡ್ತಾ ಇದ್ದೆ. ಆಮೇಲೆ ಅದು ಇದು ಅರ್ನಿಂಗ್ಸ್ ಅಂತ ಬರ್ತಾ ಇದೆ, ಚಿಕ್ಕ ಚಿಕ್ಕದು ಹೊಲ್ಕೊಂತಿದ್ದೆ, ದುಡ್ಡೆಲ್ಲ ಆಗ್ತಾ ಇತ್ತು. ಆಗ ಚಿಕ್ಕ ಪುಟ್ಟಕ್ ನನಗೆ ಡ್ರೆಸ್ಸಿಗಾಗ್ಲಿ ನನ್ನ ಮಕ್ಳಿಗೆ ಕೊಡ್ಸೋದಕ್ಕಾಗ್ಲಿ ಏನೇ ಅಂದ್ರೂ ನಮಗೆ ಕೈ ಕಾಲ್ ಇದೆ ತಾನೆ, ದೇವ್ರು ಕೊಟ್ಟಿದ್ದಾನೆ, ಏನಾದ್ರು ಮಾಡ್ಬೇಕು. ಸುಮ್ನೆ ಬೆಳಗ್ಗೆ ಎದ್ದಾಳ್ತೀವ, ಎದ್ದು ಬಿಟ್ಟು ತಿನ್ನೋದು, ಮತ್ತೆ ಕುತ್ಕೊಂಡ್ ಟಿವಿ ನೋಡೋದು, ಮನೆ ಕೆಲಸ ಮಾಡ್ಕೊಳ್ಳೋದು, ಏನಾದ್ರು ಆ ಮಧ್ಯೆ ಟೈಮ್ ಇರುತ್ತೆ. ಚಿಕ್ಕ ಮಕ್ಳಿದ್ರೆ ಏನೋ ಪರವಾಗಿಲ್ಲ ಬಿಡಿ, ಮಕ್ಳು ನೋಡ್ಕೋಬೇಕು, ತಿನ್ನಿಸ್ಬೇಕು, ಅವ್ರು ಮನಸ್ಬೇಕು, ಸಾಕಾಗೋಗಿರುತ್ತೆ, ನೈಟ್ ಎಲ್ಲ ನಿದ್ದೆ ಬಂದಿರಲ್ಲ. ಮಕ್ಳ ದೊಡ್ಡವಾದ್ಮೇಲೆ ನಮ್ಗೆ ಏನು ಮಾಡಕ್ಕಾಗಿಲ್ಲ ಅಂದ್ರೆ ನಮ್ಗೆ ಒಂಥರ ಬೇಜಾರಾಗುತ್ತೆ. ದೇವ್ರು ಕೈ ಕಾಲೆಲ್ಲ ಕೊಟ್ಮೇಲೆ ನಮ್ಗೊಂದು ಮಾಡ್ಬೇಕು ಅಂತ ಅನ್ಸ್ಬೇಕು ಮನ್ಸಲ್ಲಿ. ನನಗ್ ಮಾತ್ರ ಕೆಲ್ಸ ಮಾಡ್ಬೇಕು, ನನ್ ಕೆಲ್ಸ ಮಾಡಿ ನನ್ ಕೈಯಾರ ನಾನ್ ದುಡ್ಕೊಂತೀನಲ್ಲ, ಅದೇ ನನಗೆ ತುಂಬಾ ಇಷ್ಟ. 200 ರೂಪಾಯಿ ಆಗ್ಲಿ 300 ರೂಪಾಯಿ ಆಗ್ಲಿ, ಅದೆಲ್ಲ ಅವ್ರು ಬೇರೆಯವರಿಗೆಲ್ಲ ದೊಡ್ಡದ್ ಅನ್ಸುತ್ತೆ, ನನಗ್ ಮಾತ್ರ ಅದೇ ನನಗೆ ಇದು ದೊಡ್ಡ ಅಮೌಂಟ್ ನನಗೆ. ಬೇರೆಯವರೆಲ್ಲರೂ ಅಯ್ಯೋ 200 ರೂಪಾಯಿನ 300 ರೂಪಾಯಿನ ಅಷ್ಟೇ ಅಂತ ಅಂತಾರೆ. ನಾನು ಕಾಲೇಜ್ ಟೈಮಲ್ಲೆಲ್ಲ ಹೋಗ್ಬೇಕಾರೆ 5 ರೂಪಾಯಿಗೆ ಹೊಟ್ಟೆ ಹಸ್ ತಗೊಂಡು ಅರ್ಧದ ನನ್ನ ತಂಗಿ ನಾನು ತಿಂದಿದ್ದೀವಿ ಹೊಟ್ಟೆ ಹಸ್ಬಿಟ್ಟು. ಅದೆಲ್ಲ ನೆನ್ಸ್ಕೊಂಡ್ರೆ ಬೇಜಾರಾಗುತ್ತೆ. ಅವಾಗಿಂದಳಗೆ ಅನ್ನ ಊಟ ಮಾಡಕ್ ಇರ್ತಿರ್ಲಿಲ್ಲ ನಾವು. 6 ಜನ ಅಕ್ಕ ತಂಗಿರಲ್ವಾ, ನಮ್ಮ ಅಮ್ಮ ಪಾಪ ಕಷ್ಟಪಟ್ಟು ಸಾಕಿದಾರೆ. ಅವಾಗ ಎಷ್ಟು ಕಷ್ಟಪಟ್ಟು ಸಾಕಿದಾರೆ. 6 ಜನದಲ್ಲಿ ನಮ್ ದೊಡ್ಡಮ್ಮನ ಹತ್ರ ಒಂದ್ ಸ್ವಲ್ಪ ಜನ ಮಕ್ಳು ಬಿಟ್ಟಿದ್ರು, ಚಿಕ್ಕ ಮಕ್ಳು. ನಮ್ಮ ಅಮ್ಮಂಗ್ ಪಾಪ ತುಂಬಾ ಕಷ್ಟ ಆಗ್ತಿತ್ತು. ನಾವು ಇದು ಕೂಲಿ ಕೆಲಸ ಮಾಡ್ಕೊಂಡು ನಮ್ಮಮ್ಮ ಕುರಿಗಳು ಆತರ ಮಾಡ್ಕೊಂಡು ಅಪ್ಪಾಜಿ ಬ್ಯಾಸೆ ಹೊಡ್ಕೊಂಡು ಮಾಡ್ಕೊಂತ ಇದ್ವಲ್ವಾ, ಹಂಗ್ ಮಾಡ್ಕೊಂಡ್ ನಮ್ಮಮ್ಮ 6 ಜನ. ಅದು ನಮ್ಮಮ್ಮ ಪಾಪ ಗಂಡ್ ಮಗು ಬೇಕು ಗಂಡ್ ಮಗು ಆಗುತ್ತೆ ಅನ್ಕೊಂಡ್ ನಮ್ಮಮ್ಮ 6 ಮಕ್ಳು ಮಾಡ್ಕೊಂತ ಏನು ಮಾಡಕ್ ಆಗೋದಿಲ್ಲ. ಮಕ್ಳಂದ್ಮೇಲೆ ಇವಾಗ ನಮ್ಮಮ್ಮ ಏನೆಲ್ಲ ತಗೊಂಡೋಗಿ ಇಟ್ಟು ಬರಕ್ ಆಗುತ್ತಾ? ಎತ್ ಮೇಲೆ ಸಾಕ್ಲೇಬೇಕಲ್ವಾ ಅಂದ್ಬಿಟ್ಟು ಸಾಕ್ಬಿಟ್ಟು ಮದ್ವೆ ಮಾಡಿ ಆರೈಕೆ ಮಾಡಿ. ಒಂದು ಪಕ್ಷ ನೀವೇ ಯೋಚನೆ ಮಾಡಿ, ಒಂದ್ ಹೆಣ್ಮಗು ಸಾಕೋದ್ ಎಷ್ಟು ಕಷ್ಟ, 6 ಹೆಣ್ಮಕ್ಳು ಸಾಕೋದ್ ಎಷ್ಟು ಕಷ್ಟ ಅಂತ. ನಾವಮ್ಮ ಅಷ್ಟು ಸಾಕಿದ್ದಾರೆ, ಮಾಡಿದಾರೆ, ಎಲ್ಲ ಮಾಡಿದಾರೆ. ನನಗೂ ಒಬ್ಳು ಮಗಳಿದ್ದಾಳೆ, ಅವಳಿಗೂ ನಾನು ಮಾಡ್ಬೇಕು, ದೊಡ್ಡೋಳಾಗ್ತಾಳೆ, ಅವಳಿಗೂ ಆರೈಕೆ ಮಾಡ್ಬೇಕು, ಮದ್ವೆ ಮಾಡ್ಬೇಕು, ಅದನ್ನ ನಾವು ಮಾಡ್ಬೇಕು. ಅವಾಗ ಗೊತ್ತಾಗುತ್ತೆ ನಮಗೆ ಎಷ್ಟು ಕಷ್ಟ ಅಂತ. ಅದಕ್ಕೆ ನಾನು ಅವಾಗ ನನಗೆ ಕಷ್ಟ ಗೊತ್ತು. ನಾನು ಹಾಸ್ಟೆಲ್ ಅಲ್ಲಿ ಇದ್ದೆ. ಆಮೇಲೆ ಊಟ ಮಾಡೋದಕ್ಕಾಗ್ಲಿ, ನನಗೆ ಅನ್ನ ವೇಸ್ಟ್ ಮಾಡೋದಾಗ್ಲಿ ದುಡ್ಡು ವೇಸ್ಟ್ ಮಾಡೋದಾಗ್ಲಿ ಇಷ್ಟ ಆಗೋದಿಲ್ಲ. ಅಂದ್ರೆ ದುಡ್ಡು ನಾನು ತಗೊಂತೀನಿ, ಮಾಡ್ತೀನಿ, ಹಂಗಂದ್ರೆ ಖರ್ಚು ಮಾಡ್ದಂಗೆ ಇರ್ತೀನಿ ಅಂತ ಅಲ್ಲ. ಅದ್ರಲ್ಲಾಗಿ ನನಗೆ ಊಟದಕ್ ಮಾತ್ರ ತುಂಬಾ ಇದು. ನನಗೆ ಇವಾಗ ಇದ್ಯಾ ತಿನ್ಬಿಡ್ಬೇಕು ನಮಗೆ, ಆಮೇಲೆ ಮಧ್ಯಾಹ್ನಕ್ಕೆ ಇರುತ್ತೆ ಇಲ್ವೋ ಅಂತ ಗೊತ್ತಿರಲ್ಲ. ಅದಕ್ಕೆ ನಾನು ವೇಸ್ಟ್ ಮಾಡಕ್ಕೆ ಹೋಗಲ್ಲ. ಊಟ ಮಾತ್ರ ನಾನು ಯಾವತ್ತೂ ವೇಸ್ಟ್ ಮಾಡಲ್ಲ, ಜಾಸ್ತಿನೂ ಮಾಡಕ್ ಹೋಗೋದಿಲ್ಲ. ನನಗೆ ಎಷ್ಟು ಬೇಕು ಅಷ್ಟೇ ಮಾಡ್ಕೊಂಡು ಅಲ್ಲಿಗಲ್ಲಿ ಖಾಲಿ ಮಾಡ್ತೀನಿ. ಉಳಿದ್ರೆ ಅಕಸ್ಮಾತ್ ಏನಾದ್ರೂ ನನಗೂ ಏನೋ ನನಗೆ ಎಷ್ಟು, ನಾವು ಎಷ್ಟೊಂದು ತಿನ್ನಕ್, ನಮ್ದು ಹೊಟ್ಟೆ ತಾನೆ, ಅದನ್ನ ಮುಸ್ರೆ ಮಾಡ್ಕೊಳಕ್ಕಾಗುತ್ತ? ಆಳು ಮೂಳು ಎಲ್ಲ ತಿನ್ಬಿಟ್ಟು ನಮ್ ಹೊಟ್ಟೆ ಕೆಟ್ಟೋದ್ರೆ ನಾವ್ ಯಾರ್ ನಮ್ಮನ್ನ ನೋಡೋದು? ಅದಕ್ಕೆ ಏನ್ ಮಾಡ್ತೀನಿ, ಒಂದ್ ಕವರ್ಗೆ ಹಾಕ್ಬಿಟ್ಟು ಕೆಳಗಡೆ ನಾಯಿ ಆಗ್ಲಿ ಹಸು ಆಗ್ಲಿ ಏನೋ ಬಂದ್ರೆ ಅಲ್ಲಿ ಹಾಕ್ ಬಂದ್ಬಿಡ್ತೀನಿ. ಅದಕ್ಕೆ ನಾನು ಏನಾರ ಒಂದ್ ಮಾಡ್ಬೇಕಲ್ವ ಅಂತ ಡಿಸೈಡ್ ಮಾಡ್ಕೊಂಡು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಕೊಂಡೆ. ಆಮೇಲೆ ವ್ಲಾಗ್ ಮಾಡೋಣ, ಡೈಲಿ ವ್ಲಾಗು ಎಲ್ಲಾರು ನೋಡ್ತಾರೆ, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಫಸ್ಟ್ ನಾನು ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡ್ಕೊಂಡೆ, ಏನೇನ್ ಮಾಡಿದ್ರೆ ಜನಗಳಿಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂಡೆ. ನನಗಿನ್ನ ಕುಕ್ಕಿಂಗ್ ಎಲ್ಲ ಅಷ್ಟಾಗಿ ನನಗೆ ಇಂಟ್ರೆಸ್ಟ್ ಇಲ್ಲ ಅಡ್ಗೆ ಮಾಡೋದ್ರಲ್ಲಿ. ಮಾಮೂಲಿ ಎಲ್ಲಾ ತರ ಅಡ್ಗೆ ಮಾಡ್ತೀನಿ, ಅಂದ್ರೆ ಅದ್ರೊಳಗೆ ಮುಳುಗೋಗೋ ತರ ನನಗೆ ಕುಕ್ಕಿಂಗ್ ಏನ್ ಅಷ್ಟೋಗಿ ಇಷ್ಟ ಇಲ್ಲ. ಆದ್ರೆ ಡೈಲಿ ವ್ಲಾಗ್ ನಾನು ಏನೇನ್ ಮಾಡ್ತೀನಿ ಅಂತ ನನಗೆ ಅದನ್ನೇ ಮಾಡೋಣ ಬಿಡು ಅಂತ ಸ್ಟಾರ್ಟ್ ಮಾಡ್ಕೊಂಡೆ. ಡೈಲಿ ವ್ಲಾಗ್ ಇಷ್ಟ ಅಂತೆ, ರಂಗೋಲಿ, ಆಮೇಲೆ ನೋಡ್ಕೊಂಡೆ ಯೂಟ್ಯೂಬ್ ಅಲ್ಲಿ ಯಾವ್ದಾವ್ದು ಮಾಡಿದ್ರೆ ಜನಗಳು ಇಷ್ಟ ಆಗುತ್ತೆ ಅಂತ. ಅದಕ್ಕೆ ಡೈಲಿ ವ್ಲಾಗ್ನ ಮಾಡೋಣ ಫಸ್ಟ್ ಸ್ಟಾರ್ಟ್ ಮಾಡ್ಕೊಂಡೆ. ಫಸ್ಟ್ ಸ್ಟಾರ್ಟ್ ಮಾಡಿದಾಗ ನನಗೆ ಮಾಡಿದ ಹೆಂಗೋ ಮಾಡೋದೇನೋ ಮಾಡ್ಬಿಟ್ಟೆ, ಎಡಿಟ್ ಮಾಡೋದ್ ಗೊತ್ತಿಲ್ಲ, ಆಮೇಲೆ ವಾಯ್ಸ್ ಓವರ್ ಕೊಡ್ಬೇಕು ಅಂದ್ರೆ ಗೊತ್ತಿಲ್ಲ, ಆಮೇಲೆ ಎಲ್ಲಾರು ಈ ತರ ಮಾಡ್ತಾರೆ, ಎಷ್ಟು ಚೆನ್ನಾಗ್ ಮಾಡ್ತಾರಲ್ವಾ, ನಾನ್ ಹೆಂಗ್ ಮಾಡೋದಪ್ಪ ಅಂತ ಅನ್ಕೊಂಡು ಫುಲ್ ಒಂಥರ ಭಯ ಭಯ. ಇವಾಗ್ಲೂ ಅಷ್ಟೇ ನನಗೆ, ಇನ್ನು ನಾನು ಇವಾಗ ತಾನೇ ಸ್ಟಾರ್ಟ್ ಮಾಡೋದಲ್ವಾ, ಮಾತಾಡ್ಬೇಕಂದ್ರೆ ಏನಂತ ಮಾತಾಡ್ಬೇಕು ಅಂತಾನೆ ಅನಿಸ್ತಾ ಇರುತ್ತೆ. ಅದಕ್ಕೆ ನಾನು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡೋದು ಸ್ಟಾರ್ಟ್ ಮಾಡ್ಕೊಂಡೆ. ಮಾಡ್ಕೊಬಿಟ್ಟು ಫಸ್ಟಿಗೆ ವಾಯ್ಸ್ ಓವರ್ ಎಲ್ಲ ಕೊಡಕ್ಕೆ ಎಡಿಟ್ ಮಾಡೋದೆಲ್ಲ ಸ್ವಲ್ಪ ನೋಡ್ಕೊಂಡೆ. ಕೆಳಗಡೆ ಒಬ್ರು ಅಕ್ಕ ಇದ್ದಾರೆ, ಅವರು ಕುಕ್ಕಿಂಗ್ ಸ್ಟಾರ್ಟ್ ಮಾಡಿದ್ರು ಕುಕ್ಕಿಂಗ್ ಚಾನಲ್ದು. ಅದಕ್ಕೆ ನಾನು ಅವ್ರ ಹತ್ರ ಒಬ್ರು ಸ್ವಲ್ಪ ಸ್ವಲ್ಪ ಕೇಳ್ಕೊಂಡು ಕೇಳ್ಕೊಂಡು, ನಾನೇನು ಅಷ್ಟೊಂದೇನು ಇದು ಅಂತ ಏನಿಲ್ಲ ಯೂಟ್ಯೂಬ್ ಬಗ್ಗೆ ಅಂತೆಲ್ಲ, ಒಬ್ರ ಹತ್ರ ಕೇಳ್ಕೊಂಡು ನಾವು ತಿಳ್ಕೊಂಡ್ರಲ್ಲಿ ಏನ್ ತಪ್ಪಿಲ್ಲ ಅಲ್ವಾ. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಕೇಳ್ಕೊಂಡು ನಾನು ಆಮೇಲೆ ಆಮೇಲೆ ಅದು ಮಾಡ್ತಾ ಮಾಡ್ತಾ ನಮಗೆ ಬಂದ್ಬಿಡುತ್ತೆ, ಕಷ್ಟ ಅಂತಾನೆ ಇಲ್ಲ. ಇದು ಏನಪ್ಪಾ, ಕಲ್ತ್ರೆ ಮಾತ್ರ ಬ್ರಹ್ಮವಿದ್ಯೆ, ಕಲ್ತ್ ಮೇಲೆ ಕೋತಿ ವಿದ್ಯೆ ಅಂತ ಹೇಳಿಲ್ವಾ. ಅದಕ್ಕೇನೆ ಫಸ್ಟ್ ಎಷ್ಟು ಕಷ್ಟ ಅನ್ಸ್ತು ಗೊತ್ತಾ. ಆಮೇಲೆ ನನಗೆ ಕೈ ಮಸರಲ್ಲಿ ಎಡಿಟ್ ಮಾಡಕ್ ಬರ್ತಾ ಇರ್ಲಿಲ್ಲ. ಆಮೇಲೆ ಇದು ಇನ್ನೊಂದ್ಸಲ ಯೂಟ್ಯೂಬ್ ಅಲ್ಲೆಲ್ಲ ಸರ್ಚ್ ಮಾಡ್ಕೊಂಡು ನಮಗೆ ಇನ್ಶಾರ್ಟ್ ಅಲ್ಲಿ ಎಡಿಟ್ ಮಾಡಿದ್ರೆ ನೋಡ್ಕೊಂಡೆ, ಅದ್ರೊಳಗೂ ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಆಮೇಲೆ ಎಡಿಟ್ ಮಾಡಕ್ ಹೋಗ್ತಿದ್ದೆ, ಡಿಲೀಟ್ ಮಾಡ್ಬಿಡ್ತಿದ್ದೆ. ಆಮೇಲೆ ಎಷ್ಟು ಬೇಜಾರಾಗ್ತಿತ್ತು ಗೊತ್ತಾ, ಅಯ್ಯೋ ಇಷ್ಟೆಲ್ಲ ಕಷ್ಟಪಟ್ಟು ವಾಯ್ಸ್ ಓವರ್ ಕೊಟ್ಟೆ ಎಲ್ಲ ಮಾಡಿದೆ, ಡಿಲೀಟ್ ಆಯ್ತಲ್ಲಪ್ಪ ಅಂತ ಅನ್ಕೊಬಿಟ್ಟು ಮತ್ತೆ ಆಮೇಲೆ ಇರ್ಲಿ ಬಿಡು, ಒಂದ್ಸಲಿ ಡಿಲೀಟ್ ಆದ್ಮೇಲೆ ನಮಗೆ ಗೊತ್ತಾಗುತ್ತೆ ಒಂದ್ಸಲಿ ಡಿಲೀಟ್ ಆಗಿದೆಯಲ್ಲ, ನೆಕ್ಸ್ಟ್ ಏನ್ ನಮ್ಗೆ ಅದ್ರೊಳಗೆ ಇದು ಮಾಡ್ಕೋಬೇಕು ಅಂದ್ರೆ ನಿಧಾನಕ್ಕೆ ಎಡಿಟ್ ಮಾಡ್ಕೊಂಡು ವಾಯ್ಸ್ ಓವರ್ ಕೊಡ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡು ಇವಾಗ ಫುಲ್ ಕಲ್ತ್ಕೊಬಿಟ್ಟಿದೀನಿ. ಅಂದ್ರೆ ತುಂಬಾ ಏನ್ ಕಲ್ತಿಲ್ಲ, ಪರವಾಗಿಲ್ಲ, ಮೀಡಿಯಂ ಆಗಿ ಎಲ್ಲ ಕಲ್ತ್ಕೊಂಡು ವಾಯ್ಸ್ ಓವರ್ ಕೊಡಕ್ಕೆ. ಆಮೇಲೆ ಇವಾಗ ಎಲ್ಲ ವಾಯ್ಸ್ ಓವರ್ ಕೊಡಕ್ ಗೊತ್ತಾಗುತ್ತೆ. ಫಸ್ಟ್ ಏನ್ ಗೊತ್ತಾ, ವಿಡಿಯೋ ಸುಮ್ನೆ ಹೋಗ್ತಾ ಇತ್ತು ವಿಡಿಯೋ, ನಾನು ಅಲ್ಲಿ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇರ್ಲಿಲ್ಲ ನನಗೆ. ಸುಮ್ನೆ ವಿಡಿಯೋ ಹೋಗ್ತಾ ಇದೆ, ಆಮೇಲೆ ಅಲ್ಲಿ ಸ್ಟಾಪ್ ಮಾಡೋದು, ಮತ್ತೆ ವಾಯ್ಸ್ ಕೊಡೋದು, ಹಂಗೆ ಮಾಡಿ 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 ಆಮೇಲೆ ತಲೆಯಲ್ಲಿ ಅನ್ಕೊಂಡೆ, ಇವಾಗ ಅದ್ ವಿಡಿಯೋ ಹೋಗ್ತಾ ಇದ್ರು ನಮಗೆ ಏನ್ ಮಾತಾಡ್ಬೇಕಂತ ಫಸ್ಟ್ ಮೈಂಡ್ ಫಿಕ್ಸ್ ಮಾಡ್ಕೊಂಡಿರ್ಬೇಕು. ಅವಾಗ ಅನ್ಕೊಂಡು ಇವಾಗ ಮಾತಾಡ್ ಕಲ್ತ್ಕೊಬಿಟ್ಟಿದೀನಿ. ಈ ತರ ಮಾಡಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಕೊಂಡಿದೀನಿ. ಡೈಲಿ ವ್ಲಾಗ್ ಮಾಡ್ತಾನೆ ಇದೀನಿ. ಆಮೇಲೆ ಅನ್ಕೊಂಡೆ ಡೈಲಿ ವ್ಲಾಗ್ ಆಗ್ತಾ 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 ಆಮೇಲೆ ಪ್ರತಿಯೊಂದು ನನಗೆ ಏನಿರುತ್ತೆ ನಮ್ಗೆ ಸ್ಟಿಚಿಂಗ್ ಆಗ್ಲಿ, ಕುಕ್ಕಿಂಗ್ ಆಗ್ಲಿ, ಪ್ರತಿಯೊಂದು ಮನೆ ವಿಷಯ ಆಗ್ಲಿ ಎಲ್ಲದನ್ನು ಶೇರ್ ಮಾಡ್ಕೊಂಡ್ ಬರ್ತಾ ಇದ್ರೆ ಜನಗಳಿಗೆ ಇಷ್ಟ ಆಗುತ್ತೆ ಅನ್ಕೊಂಡು ನಾನು ಈ ತರ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡ್ ಬಂದಿದ್ದೀನಿ. ಈ ತರ ಮಾಡ್ತಾ ಇದ್ದೀನಿ. ನೀವು ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಇಷ್ಟ ಆಗುತ್ತೆ ಅನ್ಕೊಂಡು ಸ್ಟಾರ್ಟ್ ಮಾಡಿದೀನಿ. ನಿಮ್ಗೆ ಯಾವ ತರ ಎಲ್ಲ ಬೇಕು ಅಂತ ಹೇಳಿ ಆ ತರ ವಿಡಿಯೋಗಳು ನಾನು ಮಾಡಕ್ ಟ್ರೈ ಮಾಡ್ತೀನಿ. ಮಾಮೂಲಿ ಇವಾಗ ಅಮ್ಮ ಮನೆಗೆ ಹೋದ್ರೆ ಅಲ್ಲಿ ವಿಡಿಯೋಗಳೆಲ್ಲ ಮಾಡ್ತೀನಿ. ನಿಮ್ಗೆ ಯಾವ ತರ ಬೇಕಂದ್ರೆ ನನಗೆ ಹೊರಗಡೆ ಎಲ್ಲ ನಾವು ಜಾಸ್ತಿ ಏನು ಹೋಗೋದಿಲ್ಲ, ಅದಕ್ಕೆ ನಾನು ಇದು ಹೊರಗಡೆದಂದ್ರೆ ದೇವಸ್ಥಾನಕ್ಕೆ ಏನಾರ ಹೋದ್ರೆ ಮಾತ್ರ ಅದನ್ನೆಲ್ಲ ಶೂಟ್ ಮಾಡ್ಕೊಂಡು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇನ್ನು ಮಾಮೂಲಿ ನಾನು ಏನೇನ್ ಮಾಡ್ತೀನಿ ಎಲ್ಲ ಪ್ರತಿಯೊಂದು ನಿಮಗೆ ತೋರಿಸ್ತೀನಲ್ವಾ. ಇಲ್ಲಿ ದೇವಸ್ಥಾನಕ್ಕೆ ಹೋದ್ರೆ ದೇವಸ್ಥಾನದ ವಿಡಿಯೋ ಹಾಕಿರ್ತೀನಿ. ಅದಕ್ಕೆ ಹಿಂಗೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದೀನಿ. ಮಾಡ್ಕೊಂಡು ಇದ್ರೊಳಗೊಂದು ಒಂದ್ ಸ್ವಲ್ಪ ದುಡ್ಡು, ಸ್ವಲ್ಪ ದುಡ್ಡು ಅಂದ್ರೆ ಸ್ವಲ್ಪ ದುಡ್ಡು ಅಂತಲ್ಲ, ಏನೋ ಒಂದು ಮಾಡೋಣ. ಇವಾಗ ಹೊರ ಕೆಲಸ ಮಾಡಕ್ಕೂ ಆಗೋದು, ಹೋಗಕ್ಕೂ ಆಗೋದಿಲ್ಲ. ನಾನು ಸೆಕೆಂಡ್ PU ಮಾಡೋದಕ್ಕೆ ಎಲ್ಲಾರು ಕೇಳ್ತಿರ್ತಾರೆ, ಇದು ಇಂಗ್ಲಿಷ್ ಬರುತ್ತಾ, ಆಮೇಲೆ ಡಿಗ್ರಿ ಮಾಡಿದೀರಾ ಅಂತ ಕೇಳ್ತಾರೆ. ನನಗೆ ಇಂಗ್ಲಿಷ್ ಮೊದ್ಲಾಗಿ ಬರೋದಿಲ್ಲ. ನನಗೆ ಮಾಮೂಲಿ ಬೇಸಿಕ್ ಒಂದ್ ಸ್ವಲ್ಪ ಮಕ್ಳಿಗೆ ಹೇಳ್ಕೊಡೋಷ್ಟು ಅಷ್ಟೇ. ನನಗೆ ಇನ್ನೇನ್ ತುಂಬಾ ಮಾತಾಡಕ್ಕೆಲ್ಲ ಇಂಗ್ಲಿಷ್ ಎಲ್ಲ ಬರೋದೇ ಇಲ್ಲ. ಅದಕ್ಕೆ ನಮ್ಗೇನು ಹೋದ್ರೆ ಗಾರ್ಮೆಂಟ್ಸಿಗೆ ಹೋಗ್ಬೇಕಷ್ಟೇ, ಇನ್ನೇನ್ ಮಾಡಕ್ಕಾಗುತ್ತೆ. ಅದಕ್ಕೆ ಹಿಂಗೆ ಸ್ಟಿಚಿಂಗ್ ಕಲ್ತ್ಕೊಂಡಿದೀನಿ. ನೋಡೋಣ ನಿಧಾನಕ್ಕೆ ಆಮೇಲೆ ಒಂದು ಶಾಪ್ ಏನಾರ ಮಾಡ್ಕೋಬೇಕು ಅಂತ ಅನ್ಕೊಂಡಿದೀನಿ. ಇವಾಗ ಮಕ್ಳು ಹಿಡ್ಕೊಂಡು ಏನು ಮಾಡಕ್ಕೂ ಆಗೋದಿಲ್ಲ ನನಗೆ. ಮಕ್ಳು ನಾಲ್ಕು ಸ್ಕೂಲಿಂದ ಬಂದ್ಬಿಡ್ತಾರೆ, ಅವರಿಗೆ ತಿನ್ನಿಸ್ಬೇಕು, ಮಾಡ್ಬೇಕು, ಅದೆಲ್ಲ ಆಗುತ್ತೆ. ಅದಕ್ಕೆ ಅನ್ಕೊಂಡಿದೀನಿ ನೋಡೋಣ. ಅದಕ್ಕೆ ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿಕೊಂಡಿದೀನಿ. ಇವಾಗ ಇದ್ರಿಂದ ನನಗೆ ಮಾಡೋದ್ ಮಾಡ್ತಾ ಇರ್ತೀನಿ, ನನ್ನ ಪ್ರಯತ್ನ ನಾನು ಮಾಡ್ತೀನಿ. ಸಪೋರ್ಟ್ ಮಾಡೋದು ನಿಮ್ ಕೈಲಿದೆ ಅಷ್ಟೇನೆ. ಅದಕ್ಕೆ ನಾನು ಇವಾಗ ಮಾಡ್ಕೊಂಡ್ ಬರ್ತಾನೆ ಇದ್ದೀನಿ. ನಿಮಗೆ ಯಾವ ತರ ಇಷ್ಟ ಆಗುತ್ತೆ ಅಂತ ಆ ತರ ಹೇಳಿದ್ರೆ ನಾನು ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ, ಓಕೆನಾ? ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದೀನಿ ಈ ವಿಡಿಯೋ.
ಇದರಿಂದ ನನಗೆ ಇನ್ನೂ ಗೊತ್ತಿಲ್ಲ, ಸಬ್ಸ್ಕ್ರೈಬ್ ಆಗ್ಬೇಕಂತೆ. 1000 ಸಬ್ಸ್ಕ್ರೈಬರು, 1000 ಸಬ್ಸ್ಕ್ರೈಬರ್, 4000 ವಾಚಿಂಗ್ ಅವರ್ಸ್ ಆಗ್ಬೇಕಂತೆ. ಅದಕ್ಕೆ ಇರ್ಲಿ, ನಾನು ನಿಧಾನಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಒಂದೇ ಸಲ ಯಾರು ಕೊಡೋದಿಲ್ಲ, ನಾವು ಕಷ್ಟಪಟ್ಟರೆ ದೇವ್ರ ಒಂದ್ ದಿವಸ ಪ್ರತಿಫಲ ಕೊಟ್ಟೆ ಕೊಡ್ತಾನೆ ಅಂತ ಅನ್ಕೊಂಡು ನಾನು ಸ್ಟಾರ್ಟ್ ಮಾಡಿದೀನಿ. ಇವಾಗ 450ರ ಎಷ್ಟೋ ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ. ನಾನು ಯಾರ ಹತ್ರನೂ ಮಾಡ್ಸೇ ಇಲ್ಲ ಸಬ್ಸ್ಕ್ರೈಬರ್, ಅವ್ರವ್ರಾಗೆ ನನ್ನ ವಿಡಿಯೋ ನೋಡಿ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ಫಸ್ಟ್ ಫಸ್ಟ್ ಮಾತ್ರ ನಾನು ನಮ್ಮ ರಿಲೇಷನ್ ಅಲ್ಲಿ ಯಾರ್ಯಾರು ಗೊತ್ತಿರೋ ಕೈಲೆಲ್ಲ ಮಾಡಿಸ್ಕೊಂಡೆ. ಆಮೇಲೆ ನಾನು ಹೋಗಿ ಕೇಳಕ್ಕೆ ನನಗೆ ಒಂಥರ ಆಗ್ತಾ ಇತ್ತು, ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಅಯ್ಯೋ ಯೂಟ್ಯೂಬಿಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ದುಡ್ಡು ಕೊಡ್ಬೇಕು, ದುಡ್ಡು ಬರುತ್ತೆ ನಿಮಗೆ, ಹಂಗೆ ಹಿಂಗೆ ಅಂತ ಎಲ್ಲ ಅಂದ್ರು. ಅದಕ್ಕೆ ಇರ್ಲಿ, ನಾನು ಬೇರೆ ಹತ್ರ ಕೇಳ್ಬಿಟ್ಟು ನಾನು ಮಾಡ್ಕೊಳಕ್ಕೆ ಜನಗಳು ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡ್ಲಿ ಬಿಡು ನನ್ನ ವಿಡಿಯೋ ನೋಡಿ ಅನ್ಬಿಟ್ಟು ಅನ್ಕೊಂಡು ಸುಮ್ನಾಗಿದ್ದೀನಿ. ಅದಕ್ಕೇನೆ ಇದ್ರಿಂದನಾದ್ರೂ ನನ್ಗೆ ಏನು ಮಾಡಕ್ಕಾಗಲ್ಲ ಅಂತ ಅನ್ಕೊಂಡು ಎಲ್ಲ ಅಂದಿರ್ತಾರೆ. ಏನಾರ ಮಾಡ್ಬೇಕಂತ ಡಿಸೈಡ್ ಮಾಡ್ಕೊಂಡು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಕೊಂಡಿದೀನಿ. ಯಾರು ಏನಾರು ಅನ್ಕೊಂಡ್ಲಿ ನಾನು ತಲೆನೇ ಕೆಡ್ಸ್ಕೊಳೋದಿಲ್ಲ. ನಾನು ಪ್ರೀತಿಯಿಂದ ಖುಷಿಯಿಂದ ಜನಗಳಿಗೆ ಇಷ್ಟ ಆಗೋ ತರ ಮಾಡ್ತಿದ್ದೀನಿ. ನಾನೇನು ಬೇರೆ ತರ ಎಲ್ಲ ವಿಡಿಯೋ ಮಾಡ್ತಾ ಇಲ್ವಲ್ಲ, ಅದಕ್ಕೋಸ್ಕರ ಬೇರೆ ತರ ಎಲ್ಲ ಮಾಡಿದ್ರೆ ಬೇಕಾದ್ರೆ ಮಾತಾಡ್ಕೊಡ್ಲಿ. ನಾನ್ ಕರೆಕ್ಟ್ ಆಗಿದ್ದೀನಿ, ನಾನು ಕರೆಕ್ಟ್ ಆಗಿ ಮಾಡ್ಕೊಬಂದ್ರೆ ಯಾರು ಏನಂತಾರಲ್ವಾ. ಅದಕ್ಕೆ ನಾನು ಯೂಟ್ಯೂಬ್ ನಾನು ಸ್ಟಾರ್ಟ್ ಮಾಡಿದೀನಿ. ಇಷ್ಟೇನೆ ಅಷ್ಟೇನೆ ನನಗೆ ಅನ್ಕೊಂಡಿದೀನಿ. ನಾನು ಏನಾರ ಮಾಡ್ಬೇಕು, ಮನೇಲಿದ್ದೆ ಏನಾರ ಸಾಧಿಸ್ಬೇಕು, ಏನಾರ ಅರ್ನಿಂಗ್ಸ್ ಮಾಡ್ಬೇಕು ಅಂತ ಅನ್ಕೊಂಡು ಸ್ಟಿಚಿಂಗು ಸ್ಟಾರ್ಟ್ ಮಾಡ್ಕೊಂಡಿದೀನಿ. ಇಲ್ಲಿ ಚಿಕ್ಕ ಪುಟ್ಟ ಒಂದು ಬಂದ್ರು ನನಗೆ ಆಗುತ್ತೆ, ಇದಕ್ಕೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೀನಿ. ಮನೇಲಿದ್ದೆ ಏನಾರ ಮಾಡೋಣ ಅಂತ ಅನ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.